ಈಗಾಗಲೇ ಕೆಲವು ಇಷ್ಟಲಲ್ಲ ನಮ್ಮ ಮಾಜಿ ಶಾಸಕರಾದಂತ ನಾಗೇಶ್ ಅವರು ಎಲ್ಲ ಹೇಳಿದ್ದಾರೆ ಈಗ ನಾನು ತಮ್ಮ ಮಾಧ್ಯಮದ ಹೇಳ್ಬೇಕಾದ ಇವತ್ತು ನಾನು ನಾನು ಹತ್ರ ಮಾತಾಡಿದೆ ಇಲ್ಲ ನಮ್ಮ ಮಾಜಿ ಶಾಸಕರನ್ನ ನಮ್ಮ ಹಾಲಿ ಶಾಸಕನ ಇಬ್ಬರು ಜೊತೆ ನಾನು ಹಾಕ್ಲೇಬೇಕು ಅಂತ ಹೇಳಿದೆ ಅಣ್ಣ ಟ್ರೈ ಮಾಡ್ನಂತೇಳ್ಬಿಟ್ಟು ನಮ್ಗೆ ಟೈಮ್ ಕೊಟ್ಟಿದ್ದೆ ನಮ್ಮ ಸುಂದ್ರ ಬಹಳ ಇದಾಯ್ತು ಯಾಕಂದ್ರೆ ನಾನು ಒಂದು ಬೊಂಗಕ್ಕೆ ಕರೆದಿದ್ದೆ ಪಾಪ ಅವ್ರು ಬರಲ್ಲ ಅವಾಗ ಎಲ್ಲ ಫಾರಿಗೆಲ್ಲ ಹೊಟ್ಟಿದ್ರು ಬರಕ್ಕಾಗಲ್ಲ ಈ ಪ್ರೋಗ್ರಾಮ್ ಬರಲೇಬೇಕು ಅಂತೇಳಿ ನಾನು ಇದಿರ್ದೆ ಅವ್ರಿಗೆ ಬಂದಿದ್ದಕ್ಕೆ ನಿಜವಾಗಿ ನನಗೆ ನಮ್ಮ ಮೇಳಾಗಣಿ ಅವರು ಮೊದಲು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಅದೇ ರೀತಿ ನಮ್ಮ ನಾಗೇಶನ್ ಹೇಳಿದೆ ಸರ್ ಎಕ್ಸಾಕ್ಟ್ ಆಗಿ ಸಾಹೇಬರು ಹನ್ನೊಂದು ಗಂಟೆಗೆ ಬಂದು ಹೊಡ್ಬಿಡ್ತಾರೆ ನೀವು ಹನ್ನೊಂದು ಗಂಟೆಗೆ ಬರಲೇಬೇಕು ಅಂತ ಹೇಳಿದೆ ಆಮೇಲೆ ಮಕ್ಕಳು ಬಿಸಿಲು ಅಲ್ಲಿ ಇರಲ್ಲ ಅಂತೇಳಿ ನಮ್ಮ ಬಿ ಓ ಸರ್ ಹೇಳುದೇ ನಂಗೆ ಗೊತ್ತಾದ್ಮೇಲೆ ಅವ್ರು ಹನ್ನೊಂದುವರೆಯಿಂದ ಹನ್ನೆರಡು ಗಂಟೆ ಒಳಗಡೆ ಅದಕ್ಕೆ ನಾನು ಸಾಹೇಬ್ರಿಂದ ರಿಕ್ವೆಸ್ಟ್ ಮಾಡ್ಕೊಂಡು ಇಲ್ಲ ಸರ್ ಹನ್ನೊಂದ ಹನ್ನೆರಡು ಗಂಟೆ ಒಳಗಡೆ ನಾನು ಮುಗಿಸ್ ಕಳಿಸ್ಬಿಡ್ತೀನಿ ನೀವು ಇಬ್ರು ಯಾಕಂದ್ರೆ ಈ ಮೇಳಾಗಣೆಗೆ ಒಂದು ಇತಿಹಾಸ ಇದೆ ಆ ಇತಿಹಾಸದ ಪ್ರಕಾರ ಇಲ್ಲಿಂದ ಯಾರ್ಯಾರು ನಾವು ನಾವ್ಯಾರು ಮನಸ್ಸಲ್ಲಿ ನಾವು ಗೆಲ್ಸ್ಬೇಕು ಅನ್ಕೊಂತೀವೋ ಅಂಥವ್ರು ಖಂಡಿತ ಗೆದ್ದಿರೋ ಅಂತ ಊರದು ಮುಳಬಾಲ್ ತಾಲೂಕಲ್ಲಿ ಮೇಳಾಗಣಿ ಈ ಮೇಳಾಗಣ ಇತಿಹಾಸ ಇದೆ ಆ ಇತಿಹಾಸ ಹೋದ್ರೆ ಒನ್ ಅವರ್ ಆಗುತ್ತೆ ಇತಿಹಾಸಲ್ಲಿ ಹೇಳೋದು ಬೇಡ ಯಾಕಂದ್ರೆ ತಪ್ಪಿಸ ಇವತ್ತು ನಮ್ಮ ಪ್ರೋಗ್ರಾಮ್ ಬೇರೆ ನಾವು ಹೇಳೋದು ಬೇರೆ ಅದೊಂದು ಹೇಳ್ತೀನಿ ಇವತ್ತು ನಮ್ಮ ತಂದೆಯವರು ಹನ್ನೆರಡನೇ ವರ್ಷದ ಇರಾಗಿಂದ ನಾನು ಕೆಲವು ಬಡವರೆಲ್ಲ ನೋಡ್ತೀನಿ ಪಾಪ ಅವ್ರ ಹತ್ರ ಇಪ್ಪತ್ತು ರೂಪಾಯಿ ಅಲ್ಲ ಮೂವತ್ತು ರೂಪಾಯಿ ಅಲ್ಲ ಐವತ್ತು ರೂಪಾಯಿ ಅಲ್ಲ ಆಮೇಲೆ ಅಷ್ಟು ಬಾಧೆ ಬೀಳ್ತಾ ಇರ್ತಾರೆ ಅದನ್ನ ನಾನು ನಮ್ಮ ಮೆಡಿಕಲ್ ಕಾಲೇಜು ನಮ್ಮ ಇವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡೆ ಸರ್ ಈ ಸರ್ ಖಂಡಿತ ಮಾಡೋಣ ನೀವು ಡೇಟ್ ಕೊಡಿ ಖಂಡಿತ ಡೇಟ್ ನಾನು ಮಾಡ್ಕೊಡ್ತೀನಿ ಎಂಟು ಡಿಪಾರ್ಟ್ಮೆಂಟ್ ಕರ್ಕೊಂಡ್ ಬರ್ತೀನಿ ನೀವೆಲ್ಲ ಫ್ರೀನೇ ಸ್ಕ್ಯಾನಿಂಗ್ ಆಗ್ಬೋದು ಅದಾಗ್ಬೋದು ಟ್ಯಾಬ್ಲೆಟ್ಸ್ ಆಗ್ಬೋದು ಬಿ ಪಿ ಎಲ್ಲ ನಾನು ಫ್ರೀ ಮಾಡ್ಕೊಟ್ನ ದಯವಿಟ್ಟು ಅಂತ ಹೇಳ್ದೆ ಆಯ್ತಪ್ಪ ನಾನು ನಮ್ಮ ಶಾಸಕರ ಡೇಟ್ ತಗೊಂಡಿ ಡೇಟ್ ತಕೊಂಡು ಕನ್ಫರ್ಮ್ ಮಾಡಿದ್ಮೇಲೆ ಅಂತೇಳಿ ಶಾಸಕರ ಮಾತ್ರ ಡೇಟ್ ತಕೊಂಡು ಶಾಸಕರು ಮಾಡಿಕೊಟ್ರು ಅದೇ ರೀತಿ ಇವಾಗ ನಮ್ಮ ಮ್ಯಾಜೇ ಸರ್ ಹೇಳಿದಂಗೆ ಈ ಶಾಲೆ ಆಗ್ಬೋದು ಆಗ್ಬೋದು ಆಮೇಲೆ ಜಲ್ ಜೀವನ್ ಮಿಷನ್ ಇವ್ತರ ಇವ್ರಲ್ಲಿ ಆಗ್ತಾ ಇದೆ ಗಲಾಟ ಮಾಡಿ ನನ್ಗೆ ಹಾಕ್ಸ್ಕೊಟ್ರು ಪಾಪ ಅವರು ಗಲಾಟೆ ಮಾಡಿ ನನ್ಗೆ ಹಾಕ್ಸ್ಕೊಟ್ರು ಸುಮಾರು ಆಮೇಲೆ ಈ ಎಮ್ಮೆ ಅಂತವ್ರು ಆಗ್ಬೋದು ಈ ಹಾಲ್ ಪಾಪ ಅವ್ರು ಹಾಕಿ ನಾನು ಹೇಳಿದ್ದು ಒಂದು ಮಾತೇ ಇಲ್ಲ ಏನ್ ಹೇಳಿದ್ರು ಆ ಲೀಸ್ಟ್ ಕೊಟ್ಬಿಡ್ ಗೌಡ್ರೆ ಅಂತ ಹೇಳಿದ್ರು ಲೀಸ್ಟ್ ಆಗಿ ಕಳಿಸ್ತಾ ಓ ಕೆಲಸ ಸ್ಟಾರ್ಟ್ ಮಾಡಿ ಅಂತ ನನಗೆ ಅಷ್ಟು ಸಪೋರ್ಟ್ ಮಾಡಿದ್ರು ಇವತ್ತು ನಾನು ಇಷ್ಟು ಮಾತ್ರ ಇಲ್ಲೆಲ್ಲ ಬೆಳೆಬೇಕು ಊರಲ್ಲಿ ನನ್ನ ಜನರ ಹತ್ರ ಸುಭಾಷ್ ಗೌಡ ನಮ್ಮೂರು ಕೆಲಸ ಮಾಡ್ತಾರೆ ಅಂದ್ರೆ ಅದು ನಾಗೇಶ್ ಅವರೇ ನನಗೆ ಹಂಡ್ರೆಡ್ ಪರ್ಸೆಂಟ್ ಆಮೇಲೆ ಈಗ ನಾನು ನಮ್ಮ ಶಾಸಕರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ ಅವರು ಖಂಡಿತ ಹೇಳಿದ್ದಾರೆ ಒಂದು ಲಾ ರೋಡ್ಗೆ ಹತ್ತು ಲಕ್ಷ ಒಂದು ಸ್ಕೂಲ್ಗೆ ಎರಡು ಲಕ್ಷ ಒಂದು ಸ್ಕೂಲ್ ಎರಡು ಮೂರು ಲಕ್ಷ ಒಂದ್ ಎರಡು ಲಕ್ಷ್ತು ನಮ್ಮ ಸ ಮಂಜಣ್ಣವ್ರು ನಾನು ಕೊಟ್ಟಿದ್ದಾರೆ ಖಂಡಿತ ಮಾಡ್ಕೊಡ್ತೀನಿ ಅಂತ ಅವನು ನಾನು ಲಿಸ್ಟ್ ಎಲ್ಲ ಕೊಟ್ಟಿದ್ದೀನಿ ಖಂಡಿತ ಅವು ಬರುತ್ತೆ ಇನ್ನು ನಾಲ್ಕೈದು ತಿಂಗಳಲ್ಲಿ ಐಮ್ಯಾಕ್ ಸೆಟ್ ಆಗ್ಬೋದು ಆಮೇಲೆ ಒಳಗಡೆ ಇರೋ ಎರಡು ಶಾಲೆ ಒಂದು ಆಮೇಲೆ ಪಂಚಾಯತ್ ಶಾಲೆ ಒಂದು ಆಮೇಲೆ ರಸ್ತೆಗೆ ಒಂದು ಲಕ್ಷ ಅದನ್ನು ನಮ್ಮ ಸಮೃದ್ಧಿ ಮುಂದಿನ ಹಾಕಿ ಕೊಟ್ಟಿದ್ದೇನೆ ಅದನ್ನು ಸ್ಟಾರ್ಟ್ ಮಾಡ್ತೀನಿ ಇಷ್ಟಲ್ಲೇ ಅದು ಸ್ವಲ್ಪ ಡಿಸ್ಪ್ಯೂಟೆಲ್ಲ ರೆಡಿ ಮಾಡಿ ವಾರದೆಲ್ಲ ಸ್ಟಾರ್ಟ್ ಮಾಡ್ತೀನಿ ಆಮೇಲೆ ನಾನು ಒಂದು ಬಸ್ ಹಾಕಿ ಕೊಡಬೇಕು ಅಂತ ಇವತ್ತು ನಮ್ಮ ಮೂರು ಪ್ರಕಾರ ಜನ ಎಲ್ಲ ಕೇಳ್ತಾ ಇದ್ದಾರೆ ನಮ್ಮೂರಿಂದ ಒಂದು ಬಸ್ ಬೇಕು ಅಂತ ಹೇಳ್ತಾರೆ ನಾನು ನಮ್ಮ ಸಾಹೇಬ್ರ್ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಯಾಕೆ ಬಸ್ ಬೇಕು ಅಂದರೆ ಸರ್ ಎಮ್ಮೆನ ಟೈಮಿಂಗ್ ಅದ ಬೆಳಗ್ಗೆ ಮಕ್ಕಳು ಹೋಗೋ ಟೈಮ್ ಒಂಬತ್ತು ಗಂಟೆಗೆ ಸರ್ ಒಂಬತ್ತು ಗಂಟೆಗೆ ಮತ್ತೆ ಬರುವಾಗ ನಾಲ್ಕೂವರೆಗೆ ಹಾಂ ಅದೇನೇ ಸರ್ ಅದಂದ್ರೆ ಎಮ್ಮೆನಾಥ್ ಚುಲ್ಲ ಹೋಗುತ್ತೆ ಬಸ್ಗಳು ಇವರು ಪಾಪ ಆಲ್ ಕುಟ್ಟಲ್ಲಿ ಕಾದು ಕಾದು ಬಸ್ ನಿಲ್ಸಲ್ಲ ಹೊಡ್ಬಿಡ್ತಾನೆ ಒಂಬತ್ತು ಗಂಟೆ ಸ್ಕೂಲ್ ಪಾಪ ಹತ್ತು ಗಂಟೆಗೆ ಹೋಗುತ್ತೆ ಅಲ್ಲಿ ಎರಡು ಪೀಡ್ ಹೋಗುತ್ತೆ ಒಂದೇ ಗಲಾಟಾ ಸುಮಾರು ಒಂದು ಐದು ವರ್ಷ ಬೇಡಿಕೆ ಐದು ವರ್ಷದಿಂದ ಬೇಡಿಕೆ ಇದ್ದು ದಯವಿಟ್ಟು ನಿಮ್ಮ ಕೈಲಿ ಅದೊಂದು ನಂಗೆ ಮಾಡಿಕೊಡಿ ಆಮೇಲೆ ಇದು ಆಮೇಲೆ ಕಾಂಪೌಂಡ್ ಸರ್ ಕಾಂಪೌಂಡು ಏ ಸರ್ ಅವ್ರ ರೆಸಿಡೆನ್ಸಿ ಪ್ರೆಸಿಡೆಂಟು ನೀರ್ ನೀರಿನ ವ್ಯವಸ್ಥೆ ನಾನು ಮಾಡ್ಕೊಂಡು ನೀರ್ದೇನು ಪ್ರಾಬ್ಲಮ್ ಇಲ್ಲ ಸರ್ ನಾಗೇಶ್ ಸರ್ ಬೋರ್ ಹಾಕಿಕೊಟ್ಟಿದ್ದು ಬಂಬಾಟಾಗಿ ನೀರಿದೆ ನೀರ್ದೇನು ಪ್ರಾಬ್ಲಮ್ ಇಲ್ಲ ಅದೇ ಟ್ಯಾಂಕ್ ಅವ್ರು ನಾನು ಮಾಡಿಸ್ಕೊಟ್ಟಿದ್ದೀನಿ ನೀವು ದಯವಿಟ್ಟು ಕಾಂಪೌಂಡ್ ನನಗೊಂದು ಬಸ್ ಆಮೇಲೆ ಈ ಮೂರು ಐಟಮ್ ನೀವು ಆಲ್ರೆಡಿ ಹೇಳಿದ್ದೆ ನನಗೆ ಆಗಿದೆ ಅದು ಅವ್ರನ್ನ ನಿಮ್ ನಿಮ್ ನಿಮ್ಮ ಕೈಯಲ್ಲೇ ಅವೆಲ್ಲ ಯಾಕಂದ್ರೆ ಮೇಳಾಗಣಿಗೆ ಎಷ್ಟು ದಿನ ಬಂದೋದ್ರೆ ಅಷ್ಟು ಒಳ್ಳೇದಂತೆ ನಮ್ಮ ವೆಂಕಟೇಶನ್ ಹೇಳ್ತಾ ಇದ್ರು ಅವಾಗ ಪಿಲ್ಪಿ ಚಪ್ಪ ಅವ್ರು ಹೇಳಿದ್ರು ವೆಂಕೇಶ್ ಐದರ್ಸಲ್ಲಿ ಪಿಲ್ಪಿ ಮೇಲ್ ಆಗಾಣಕ್ಕೆ ಒಳ್ಳೆ ಎಮ್ ಎಲ್ ಎ ಮಿನಿಸ್ಟ್ ಕೂಡ ಅಂತ ಹೇಳ್ರಿ ಅವ್ರು ಹೇಳಿದ್ ನಾನಲ್ಲ ಹಾ ಅಲ್ಲ ಬೇರೆ ನಮ್ಮೂರಿಗೆ ಅಲ್ಲಲ್ಲ ಇಲ್ಲಿ ಮೇಳಾಗ ನಮ್ಗೆ ಎಲ್ಲ ಒಂದೇ ಸರ್ ನಮ್ದು ರಾಜಕೀಯ ಬೇರೆ ಮೇಳಾಗ ನಾವೆಲ್ಲ ಒಂದೇ ಎಲ್ಲಾನು ಅಷ್ಟೇ ಈ ಊರು ಯಾರು ಆಗಲ್ಲ ನಾವೇನಕೇನಾದ್ರು ದುಡಿಯು ಎಮ್ ಎಲ್ ಎ ಮಾಡೋದಷ್ಟೇ ಅದಕ್ಕೆ ತಮ್ಮೆಲ್ಲರಿಗೂ ನಾನು ಹೇಳು ಮತ್ತೆ ನನ್ಗೆ ಸಾಹೇಬರು ನಮ್ಮ ಸತ್ಯನ ಇವರೆಲ್ಲ ನಮ್ ನಾಗೇಶ್ ಅವರು ನಮ್ಮ ಶಂಕರ್ ನಮ್ಮ ಮುನೇಶ್ ಅವರು ಮೈ ನಾನು ಮುನೇಶ್ ಅವರು ನಾನು ಹಾಸ್ಪಿಟಲ್ ಬೇಕು ಸರ್ ಇಮಿಡಿಯೇಟ್ಲಿ ಇಂಜುರಿಂದೆ ಟ್ವೆಂಟಿ ಫೋರ್ ಅವರಲ್ಲಿ ಫ್ರಿಜ್ ಕೊಟ್ರೆ ಹಾಸ್ಪಿಟ್ಲ್ಗೆ ಆಮೇಲೆ ನಮ್ಮ ಮಂಜು ಅವರು ಮಕ್ಕಳಿಗೆ ಇರೀತು ಸಹ ನಾನು ಮಕ್ಕಳಿಗೆ ನಾನು ಕೊಡ್ತೀನಿ ಅಂತೇಳಿ ನಮ್ಮ ಮಂಜು ಮಣ್ಣಿಗೆ ಮಂಜು ಅವರು ಪಿನ್ಸಲ್ಲು ಪಾಪ ಇವೆಲ್ಲ ನಾನು ಕೊಡ್ತೀನಿ ಅಂತೇಳಿ ಪಾಪ ಅವರು ಎಲ್ಲ ಕೆಲಸಕ್ಕೆ ಬಿಟ್ಟು ಬಂದಿದ್ರೆ ಅವ್ರಿಗೆ ಹೇಳ್ತಾ ಇದ್ದೀನಿ ಆಮೇಲೆ ನಮ್ಮ ಆಂಜಪ್ಪಣ್ಣ ನಮ್ಮ ಕೋಲಾರ ಜಿಲ್ಲಾ ಅಧ್ಯಕ್ಷಕರು ಆಮೇಲೆ ನಮ್ಮ ಫುಡ್ ಡೈರೆಕ್ಟರ್ ಇವರು ಇವರು ನಾವು ರಾಜಕೀಯದಲ್ಲಿ ನಾನು ಸ್ಟೇಟ್ ಜನರಲ್ ಆಗೋ ಮೇನ್ ಕಾರಣ ಇವರೇ ಬಹಳ ಕಷ್ಟ ಬಿದ್ದರು ನಮ್ಮ ಆಂಜಪ್ಪಣ್ಣವರು ಆಮೇಲೆ ನಮ್ಮ ಶಂಕರಣ್ಣವರು ಯಾಕಂದ್ರೆ ಪಂಚಾಯತ್ ಬಗ್ಗೆ ಎಲ್ಲ ಮಾತಾಡ್ತಾ ಇರ್ತೀವಿ ಈ ಪಂಚಾಯತಿ ಕಥೆಗಳೇನು ಉಂಟು ಅವೆಲ್ಲ ಇವಾಗ ಯಾಕೆ ಮಾತಾಡಬೇಕು ಅವೆಲ್ಲ ಬೇಡ ಇವಾಗ ನಮ್ಮ ಇವರು ಒಂದು ಹಾಸ್ಪಿಟ್ಲ್ ನಮ್ಮ ಸಾಹೇಬ್ ಓಪನ್ ಮಾಡಿದ್ರು ಒಂದು ಹಾಸ್ಪಿಟ್ಲ್ ನಮ್ಮ ನಾಗೇಶ್ವರ್ ಅವರು ಓಪನ್ ಮಾತಾಡೋದು ಇವತ್ತು ಬಹಳ ಸಂತೋಷ ಆಯ್ತು ಇದೊಂದು ಗಿನ್ನಿಸ್ ರಿಕಾರ್ಡು ಮೇಲಾಗ ತಾಲೂಕಲ್ಲೇ ಇಬ್ರು ಎಮ್ ಎಲ್ ಏನೋ ಬಂದ ಜನ ಸುಭಾಷ್ ಜನ ಸೇರಿಸೋನ ಏನೋ ರಾಜಕೀಯ ಮಾಡ್ತಾ ಇದ್ದಾನೆ ಅಂದ್ಕೊಂತ ಜನ ಅಂದ್ಕೊಂಡು ನನಗೇನು ತೊಂದರೆ ಇಲ್ಲ ಏನು ಪ್ರಾಬ್ಲಮ್ ಯಾಕಂದ್ರೆ ನನಗೆ ಅವರಿಬ್ರು ಒಂಥರ ಹೇಳ್ಬೇಕಂತ ಎರಡು ಕಣ್ಣು ಇದ್ದಂಗೆ ಅದನ್ನ ನೆರನೆ ಮಾತಿಲ್ಲ ನಾಗೇಶ್ನ ಎಷ್ಟು ಸಮೃದ್ಧ ಅಷ್ಟೇ ಅಕ್ಷುಚದಲ್ಲಿ ಬೇರೆ ವ್ಯವಹಾರದಲ್ಲಿ ಬೇರೆ ಕೆಲಸಗಳಲ್ಲಿ ಇವತ್ತು ನೀವು ಅವನು ಅವ್ರ ತಾಲೂಕಲ್ಲಿ ಕಲಿಯೋ ಡೇನ ಡೇನ ಮಕ್ಳು ಅಂತಾರೆ ಯಾಕೆಂದ್ರೆ ಇವತ್ತು ಆ ರೋಡ್ಗಳೆಲ್ಲ ಯಾರು ಅಷ್ಟು ಇದಾಗ್ ಮಾಡ್ಸಿಲ್ಲ ಮುತ್ತಾಲಪೇಟೆ ರೋಡ್ ನಮ್ಮ ಸಾಹೇಬರು ಖಾಲಿ ಮಾಡ್ಸಿದ್ರೆ ಇವತ್ತು ಆ ರೋಡೆಲ್ಲ ಟ್ರಾಫಿಕ್ ಎಲ್ಲ ನಿಜವಾಗಿ ಅಷ್ಟು ಚೆನ್ನಾಗಿ ಮಾಡ್ಸಿದಾರೆ ಅದಕ್ಕೆ ನಮ್ಗೆ ಯಶೋ ಜನ ಇರ್ತಾರೆ ಹೋಲ್ ಬೇಡಪ್ಪ ನಿಮ್ಮ ಶಾಸಕರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅದೇ ಬಡವರು ಬೇರೆ ಕಡೆ ಆಲ್ಟ್ರೇಷನ್ ಮಾಡ್ಕೊಟ್ಟಿದ್ರು ಚೆನ್ನಾಗಿತ್ತು ಅದು ಅದು ಖಂಡಿತ ಮಾಡ್ಕೊಳ್ತಾರೆ ಅವರು ಯಾಕಂದ್ರೆ ನಾವು ಎಲ್ಲ ಗೊತ್ತಿದೆ ಟ್ವೆಂಟಿ ಫೋರ್ ಟು ಸೆವೆನ್ ಕೆಲಸ ಮಾಡೋರು ಅವರು ಖಂಡಿತ ಮಾಡ್ತಾರೆ ಅವ್ರಿಗೂ ಶಕ್ತಿ ಬರುತ್ತೆ ಇಷ್ಟಲ್ಲೇ ಶಕ್ತಿ ಮಾಡಿದಾಗ ಅವ್ರು ಏನು ಬೇಕು ಅದೇ ಮಾಡ್ತಾರೆ ಅದರಿಂದ ನಮ್ಮ ಊರಿನ ಪರವಾಗಿ ನಮ್ಮೆಲ್ಲ ವೀಡಿಯೋದವ್ರಿಗೂ ಮತ್ತು ನಮ್ಮ ನಾಯಕರಿಗೂ ಆಮೇಲೆ ನನಗೆ ಕೋಪರೇಟ್ ಮಾಡಿದಂಥ ನಮ್ಮ ಟಿ ಎಚ್ ಮೇಡಮ್ನವ್ರಿಗೂ ನಮ್ಮ ಡಾಕ್ಟ್ರಿಗೂ ನಮ್ಮ ವೆಂಕಟೇಶನ್ ಅವ್ರದ್ದು ಎಲ್ರಿಗೂ ನನ್ನ ಮುಂದಿಸುತ್ತಾ ಎಲ್ಲ ತಪ್ಪು ತಿಳ್ಕೊಬೇಡಿ ಯಾರ ಹೆಸರಲ್ಲಿ ದಯವಿಟ್ಟು ಅವೆಲ್ಲ ಹೊಂದಿಸಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ ಜಯ ಹಿಂದ ಜೈ ಕರ್ನಾಟಕ